ಅವರ ಪ್ರೈವೇಟ್ ಅಕೌಂಟಿಗೆ ದುಡ್ಡು ಹೋಗಿದೆ.
ಇಲ್ಲ ಸರ್, ಡೆತ್ ನೋಟಲ್ಲಿ ಹೆಸರು ಉಲ್ಲೇಖ ಮಾಡಿದ್ದಾರೆ ಸರ್.
ಸಂತೋಷ್ ಪಾಟೀಲ್ ಅವರ ಆತ್ಮಹತ್ಯೆ ಗೊತ್ತಾಗ್ತಿದ್ದಂತೆ ನೀವು ಪ್ರೊಟೆಸ್ಟ್ ಕೂಡ ಮಾಡಿದ್ರಿ ಸರ್. ಈಶ್ವರಪ್ಪ ರಾಜೀನಾಮೆ ಕೊಟ್ಟರು. ಅದೇ ಪ್ರಕರಣ ಹೋಲಿಕೆ ಆಗ್ತಿದೆ, ಹಾಗಾಗಿ ಇವರು ರಾಜೀನಾಮೆ ಕೊಡ್ಲಿ.
ಅದೇ ಪ್ರಕರಣ ಬೇರೆ, ಇದೇ ಪ್ರಕರಣ ಬೇರೆ. ಈಗಾಗಲೇ ಮುಖ್ಯಮಂತ್ರಿಗಳು ತನಿಖೆಗೆ ಆದೇಶ ಮಾಡಿದ್ದಾರೆ. ತನಿಖೆ ಆಗತ್ತೆ. ತನಿಖೆ ಆದಾಗ ಆ ತನಿಖೆಯಿಂದ ತಪ್ಪು ಕಂಡು ಬಂತು ಅಂತ ಅಂದರೆ ಖಂಡಿತ ನಾಗೇಂದ್ರ ಅವರು ಕೂಡ ಅದಕ್ಕೆ ತಲೆ ಬಾಗ್ತಾರೆ. ಆದರೆ ನಾಗೇಂದ್ರ ಅವರು ಆ ವ್ಯಕ್ತಿತ್ವದ ವ್ಯಕ್ತಿ ಅಲ್ಲ. ಸೊ ಕೆಲವೊಂದು ಕಾರಣಗಳಿಂದ ಅಲ್ಲಿಯ ಸ್ಥಳೀಯ ರಾಜಕಾರಣದಿಂದ ಆ ಥರ ಮಾಡಿರ್ಬೋದು ಅಂತ ಕಾಣಿಸ್ತದೆ.
ಅಂದ್ರೆ ನಿಗಮದ ಅಕೌಂಟ್ ಸರ್, ದುಡ್ಡು ಅಮೌಂಟ್ ಏನಿದೆ ಅದು ನಾಗೇಂದ್ರ ಅವರ ಪರ್ಸನಲ್ ಅಕೌಂಟ್ ಹೋಗಿದೆ, ಅವರ ಸ್ನೇಹಿತರ ಅಕೌಂಟ್ ಹೋಗಿದೆ ಅನ್ನೋದು ಚರ್ಚೆ ಆಗ್ತಿದೆ.
ತನಿಖೆ ಆಗಲಿ. ಈಗ ಪರ್ಸ್ನಲ್ ಅಕೌಂಟ್ಗೆ ದುಡ್ಡು ಹಾಕ್ತಾವ್ರೆ ಅಂತ ಅಂದರೆ, ಅಧಿಕಾರಿ ಒಬ್ಬರು ಪರ್ಸ್ನಲ್ ಅಕೌಂಟ್ಗೆ ದುಡ್ಡು ಹಾಕ್ತಾರೆ ಅಂತ ಅಂದರೆ ಹೆಂಗೆ ಸಾಧ್ಯ ಆಗುತ್ತೆ? ಏನೋ ಕೆಲಸ ಮಾಡದೇನೋ ಅಥವಾ ಇನ್ನೊಂದು, ಇವೆಲ್ಲ ತನಿಖೆ ಆಗಲಿ. ತನಿಖೆಗೆ ಆದೇಶ ಮಾಡಿದಾರಲ್ಲ, ತನಿಖೆ ಆಗಲಿ. ತನಿಖೆ ಆದಮೇಲೆ ಗೊತ್ತಾಗುತ್ತೆ.
ಸರ್, 6ನೇ ತಾರೀಕಿನವರೆಗೂ ಗಡುವು ಕೊಟ್ಟಿದ್ದಾರೆ ಬಿಜೆಪಿಯವರು. ರಾಜೀನಾಮೆ ಕೊಡಲಿಲ್ಲ ಅಂತಂದ್ರೆ ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡ್ತೀವಿ ಅಂತ.
ಮಾಡ್ಲಪ್ಪ, ಒಳ್ಳೇದು, ಬೇಡ ಅಂದವ್ರು ಯಾರು? ವಿರೋಧ ಪಕ್ಷ ಸಕ್ರಿಯವಾಗಿ ಅವಾಗವಾಗ ಆಡಳಿತ ಪಕ್ಷವನ್ನು ಎಚ್ಚರಿಸಬೇಕು. ಆಗಲೇ ಒಂದು ಒಳ್ಳೆ ವಿರೋಧ ಪಕ್ಷವಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಸರ್ಕಾರ ಕೂಡ ಅಲರ್ಟ್ ಆಗಿ ಕೆಲಸ ಮಾಡಬೇಕು ಅಂತ ಅಂದರೆ ವಿರೋಧ ಪಕ್ಷಗಳು ಸಮರ್ಥವಾಗಿರ್ಬೇಕು. ಹೌದಾ ಅಲ್ವಾ?